ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಪುರಂದರದಾಸರು ಬರೆದಿರುವಂತಹ ಮಡಿ ಮಡಿ ಮಡಿಯಿಂದ ಅಡಿಗಡಿಗೆ ಹಾರುತಿ ಅನ್ನುವಂಥ ಗೀತೆಯನ್ನು ಹಾಡಬೇಕು ಅಂದ್ಕೊಂಡಿದ್ದೀನಿ. ನಾವೆಲ್ಲ ಮಡಿ ಆಚಾರ ವಿಚಾರ ಮಡಿ ಅಂತ ತುಂಬ ಏನೇನೋ ಆಚರಣೆ ಮಾಡ್ತೀವಲ್ವ, ಮಡಿ ಮಡಿ ಅಂತ. ಅದು ಯಾವುದು ಮಡಿ ಅನ್ನೋದನ್ನು ಪುರಂದರದಾಸರು ಈ ಹಾಡಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಕೇಳಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಯಾರು ಹೊಸದಾಗಿ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಿ ಅಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಹಾಡಿಗೆ ಹೋಗ್ತೀನಿ. ಮಡಿ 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 ಎಂದಡಿಗಡಿಗೆ ಹಾರುತಿ, ಮಡಿ ಮಾಡುವ ಬಗೆ ಬೇರುಂಟು. ಮಡಿ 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 ಎಂದಡಿಗಡಿಗೆ ಹಾರುತಿ, ಮಡಿ ಮಾಡುವ ಬಗೆ ಬೇರುಂಟು. ಕೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯು. ಕೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯು. ಬಿಡದೆ ಮಾಡುವುದು ಅದು ಮಡಿಯು. ಮಡಿ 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 ಎಂದಡಿಗಡಿ ಹಾರುತಿ, ಮಡಿ ಮಾಡುವ ಬಗೆ ಬೇರುಂಟು. ಮಡಿ ಮಾಡುವ ಬಗೆ ಬೇರುಂಟು. ಬಟ್ಟೆಯ ನೀರೊಳಗದ್ದಿ ಒಣಗಿಸಿ ಉಟ್ಟುಕೊಂಡರೆ ಅದು ಮಡಿಯಲ್ಲ. ಬಟ್ಟೆಯ ನೀರೊಳಗದ್ದಿ ಒಣಗಿಸಿ ಉಟ್ಟುಕೊಂಡರೆ ಅದು ಮಡಿಯಲ್ಲ. ಹೊಟ್ಟೆಯೊಳಗಿನ ಕಾಮ ಕ್ರೋಧವ ಬಿಟ್ಟು ನಡೆದರೆ ನೋಡು ಅದು ಮಡಿಯು. ಹೊಟ್ಟೆಯೊಳಗಿನ ಕಾಮ ಕ್ರೋಧವ ಬಿಟ್ಟು ನಡೆದರೆ ನೋಡು ಅದು ಮಡಿಯು. ಮಡಿ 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 ಎಂದಡಿಗಡಿ ಹಾರುತಿ, ಮಡಿ ಮಾಡುವ ಬಗೆ ಬೇರುಂಟು. ಕೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯೋ. ಮಡಿ ಮಾಡಿ ಮಡಿ ಎಂದಡಿಗಡಿ ಹಾರುತಿ, ಮಡಿ ಮಾಡುವ ಬಗೆ ಬೇರುಂಟು. ಮಡಿ ಮಾಡುವ ಬಗೆ ಬೇರುಂಟು. ಇಚ್ಛೆಯಿಂದ ಮಲ ಮೂತ್ರ ಶರೀರವ ನೆಚ್ಚಿ ತೊಳೆಯಲು ಅದು ಮಡಿಯೇ.
ಇಚ್ಛೆಯಿಂದ ಮಲ ಮೂತ್ರ ಶರೀರವ ನೆಚ್ಚಿ ತೊಳೆಯಲು ಅದು ಮಡಿಯೇ. ಅಚ್ಯುತಾನಂತನ ನಾಮವ ನೆನೆದು ಸಂಚಿತ ಕಳೆಯುವುದು ಅದು ಮಡಿಯೋ. ಅಚ್ಯುತಾನಂತನ ನಾಮವ ನೆನೆದು ಸಂಚಿತ ಕಳೆಯುವುದು ಅದು ಮಡಿಯೋ. ಮಡಿ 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 ಎಂದಡಿಗಡಿಗೆ ಹಾರುತಿ ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು. ಹಸಿದು ಭೂಸುರರು ಮಧ್ಯಾಹ್ನ ಕಾಲಾದಿ ಕುಸಿದು ಮನೆಗೆ ಬಳಲುತ್ತ ಬರಲು. ಹಸಿದು ಭೂಸುರರು ಮಧ್ಯಾಹ್ನ ಕಾಲಾದಿ ಕುಸಿದು ಮನೆಗೆ ಬಳಲುತ್ತ ಬರಲು. ಹುಸಿಯಾತನದಿ ಗತಿ ಇಲ್ಲವೆಂದೂತ ಹಸನಾಗಿ ಉಂಬುವುದದು ಮಡಿಯೇ. ಹುಸಿಯಾತನದಿ ಗತಿ ಇಲ್ಲವೆಂದೂತ ಹಸನಾಗಿ ಉಂಬುವುದದು ಮಡಿಯೇ. ಮಡಿ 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 ಎಂದಡಿಗಡಿಗೆ ಹಾರುತಿ ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು. ದಶಮಿ ದ್ವಾದಶಿ ಪುಣ್ಯ ಕಾಲದಲ್ಲಿ ವಸುದೇವ ಸುತನನ್ನು ಪೂಜಿಸದೆ. ದಶಮಿ ದ್ವಾದಶಿ ಪುಣ್ಯ ಕಾಲದಲ್ಲಿ ವಸುದೇವ ಸುತನನ್ನು ಪೂಜಿಸದೆ. ದೋಷ ಕಂಜದೆ ಪರರನ್ನವ ಭಂಜಿಸಿ ಯಮಪಾಶಕ್ಕೆ ಬೀಳುವುದದು ಮಡಿಯೇ. ದೋಷ ಕಂಜದೆ ಪರರನ್ನವ ಭಂಜಿಸಿ ಯಮಪಾಶಕ್ಕೆ ಬೀಳುವುದದು ಮಡಿಯೇ. ಮಡಿ ಮಾಡಿ ಮಡಿ ಎಂದಡಿಗಡಿಗೆ ಹಾರುತಿ ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು. ಹಿರಿಯರ ಗುರುಗಳ ಹರಿದಾಸರುಗಳ, ಹಿರಿಯರ ಗುರುಗಳ ಹರಿದಾಸರುಗಳ ಚರಣ ಕೆರಗಿ ಬಲು ಭಕುತಿಯಲಿ. ಹಿರಿಯರ ಗುರುಗಳ ಹರಿದಾಸರುಗಳ ಚರಣ ಕೆರಗಿ ಬಲು ಭಕುತಿಯಲಿ. ಪರಿಪಾಲಿಸು ಎಂದು ಪುರಂದರ ವಿಠಲನ, ಪರಿಪಾಲಿಸು ಎಂದು ಪುರಂದರ ವಿಠಲನ ಇರುಳು ಹಗಲು ನೆನೆವುದೇ ಮಡಿಯೋ. ಪರಿಪಾಲಿಸು ಎಂದು ಪುರಂದರ ವಿಠಲನ ಇರುಳು ಹಗಲು ನೆನೆವುದೇ ಮಡಿಯೋ. ಮಡಿ ಮಾಡಿ ಮಡಿ ಎಂದಡಿಗಡಿಗೆ ಹಾರುತಿ ಮಡಿ ಮಾಡುವ ಬಗೆ ಬೇರುಂಟು. ಮಡಿ ಮಾಡಿ ಮಡಿ ಎಂದಡಿಗಡಿಗೆ ಹಾರುತಿ ಮಡಿ ಮಾಡುವ ಬಗೆ ಬೇರುಂಟು, ಪೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯೋ, ಬಿಡದೆ ಮಾಡುವುದು ಅದು ಮಡಿಯೋ. ಮಡಿ ಮಾಡಿ ಮಡಿ ಎಂದಡಿಗಡಿಗೆ ಹಾರುತಿ, ಮಡಿ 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 ಎಂದಡಿಗಡಿಗೆ ಹಾರುತಿ, ಮಡಿ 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 ಎಂದಡಿಗಡಿಗೆ ಹಾರುತಿ. ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು. ಪೊಡವಿ ಪಾಲಕನ ಪಾದ ಧ್ಯಾನವನು ಬಿಡದೆ ಮಾಡುವುದು ಅದು ಮಡಿಯೋ, ಬಿಡದೆ ಮಾಡುವುದು ಅದು ಮಡಿಯೋ, ಬಿಡದೆ ಮಾಡುವುದು ಅದು ಮಡಿಯೋ. ಮಡಿ ಮಾಡಿ ಮಡಿ ಎಂದಡಿಗಡಿಗೆ ಹಾರುತಿ, ಮಡಿ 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 ಎಂದಡಿಗಡಿಗೆ ಹಾರುತಿ. ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು, ಮಡಿ ಮಾಡುವ ಬಗೆ ಬೇರುಂಟು.